ರಾಜ್ಯದ ರೈತ ಸಂಘಟನೆಗಳು ರಾಜಕೀಯ ಅಖಾಡಕ್ಕೆ. ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳನ್ನು ಸೋಲಿಸಲು ರೈತರ ನಿರ್ಧಾರ. ಹೌದು, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಇದೀಗ ರಾಜಕೀಯ ಅಖಾಡಕ್ಕೆ ಇಳಿದಿದೆ. ಕಳೆದ 10 ವರ್ಷದ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ರೈತರಿಗಾದ ಮಹಾದ್ರೋಹಗಳ ಬಗ್ಗೆ ರಾಜ್ಯದ ರೈತರಿಗೆ ತಿಳಿಸುವ ಕೆಲಸ ರೈತ ಸಂಘಟನೆಗಳು ಮಾಡುತ್ತಿವೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಎಂದು ಅಧಿಕಾರಕ್ಕೆ ಬಂದು ಕಾರ್ಪೊರೇಟ್ ಶ್ರೀಮಂತರ ಸಾಲ ಮನ್ನಾ ಮಾಡಿದ ಕೇಂದ್ರ, ದೆಹಲಿ ರೈತರ ಐತಿಹಾಸಿಕ ಹೋರಾಟ ಮತ್ತು 750ಕ್ಕೂ ಹೆಚ್ಚು ಜನ ಹುತಾತ್ಮರಾದ ರೈತ ಯೋಧರು, ಬದುಕು ನಡೆಸಲು ಕಷ್ಟವಾಗಿ ಪ್ರಾಣತ್ಯಾಗ ಮಾಡಿದ 1,74,000 ರೈತರ ಆತ್ಮಹತ್ಯೆ, ಬೀದಿ ಪಾಲಾದ ಕುಟುಂಬಗಳು, ಎಂಎಸ್ಪಿಯನ್ನು ಶಾಸನಬದ್ಧ ಮಾಡದ ಕೇಂದ್ರ, ಕರ್ನಾಟಕಕ್ಕೆ ನೆರೆ ಪರಿಹಾರದಲ್ಲಿ ಮಾಡಿದ ಮೋಸ, ಇನ್ನಾದರೂ ಬರ ಪರಿಹಾರವನ್ನು ಬಿಡುಗಡೆ ಮಾಡದ ದ್ರೋಹ, ಇವು ರೈತ ಸಂಘಟನೆ ಜನರ ನಡುವೆ ಪ್ರಚಾರ ಮಾಡುತ್ತಿರುವ ಕೆಲವು ವಿಚಾರಗಳು. ಪ್ರಚಾರ ಆಂದೋಲನ ಚಾಮರಾಜನಗರ ಅಮೃತ ಭೂಮಿಯಲ್ಲಿ ಶುರುವಾಗಿ ಏಪ್ರಿಲ್ 24ರಂದು ಬೃಹತ್ ಸಮಾವೇಶಗೊಳ್ಳುತ್ತಿದೆ. ರಾಜ್ಯಾದ್ಯಂತ ರೈತರು ತಮ್ಮ ಮನೆಗಳಲ್ಲಿ ಮಡಿದ ರೈತರ ನೆನಪಿನಲ್ಲಿ ದೀಪ ಹಚ್ಚಿ ರೈತ ವಿರೋಧಿ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳಿಗೆ ತಮ್ಮ ಮತವಿಲ್ಲ ಎಂದು ಸಂಕಲ್ಪ ಮಾಡುತ್ತಿದ್ದಾರೆ. ರೈತ ಸಂಘಟನೆಯ ಭರ್ಜರಿ ಪ್ರಚಾರ ಆಂದೋಲನಕ್ಕೆ ರಾಜ್ಯಾದ್ಯಂತ ಉತ್ತಮ ಪ್ರತಿಕ್ರಿಯೆ ದೊರಕುತ್ತಿದ್ದು, ಬಿಜೆಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸುವ ಅಭಿಪ್ರಾಯಗಳು ರೈತ ಸಮುದಾಯದಿಂದ ಕೇಳಿಬರುತ್ತಿವೆ.